ಎಲ್ಲರಿಗೂ ನಮಸ್ಕಾರ, ಸುಹಿತಾ ಕಿಚನ್ಗೆ ಸ್ವಾಗತ. ಈ ದಿವಸ ಒಂದು ವಿಶೇಷವಾಗಿ ಯಾವುದೇ ಬೇಳೆಕಾಳು ಬಳಸ್ತೀರಾ ಅಕ್ಕಿ ಬಳಸಿ ಒಂದು ಬೋಂಡ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಂದು ಲೋಟ ಅಕ್ಕಿನ ಒಂದು ಮೂರು ನಾಲ್ಕು ಸಾರಿ ತೊಳೆದು ಒಂದೆರಡು ಗಂಟೆ ನೆನೆಸಿಟ್ಕೊಂಡಿದ್ದೀನಿ. ಎರಡು ಆಲೂಗೆಡ್ಡೆ ಬೇಯಿಸಿಟ್ಕೊಂಡಿದ್ದೀನಿ. ಕರಿಯೋದಕ್ಕೆ ಎಣ್ಣೆ ಬೇಕು. ಅಕ್ಕಿ ಬೋಂಡಕ್ಕೆ ಬೇಕಾಗಿರೋ ಮಸಾಲೆ ಸಾಮಾನು: ಒಂದು ಮೂರು ಹಸಿಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಒಂದೆರಡು ಸ್ಪೂನ್ ಕೊತ್ತಂಬರಿ ಸೊಪ್ಪು, ಒಂದು ಕಡ್ಡಿ ಕರಿಬೇವು ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಅರ್ಧ ಇಂಚು ಶುಂಠಿ ತುರಿದಿಟ್ಕೊಂಡಿದ್ದೀನಿ, ಅರ್ಧ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಅರ್ಧ ಸ್ಪೂನ್ ಕಾಳು ಮೆಣಸು ತರತರಿಯಾಗಿ ಕುಟ್ಟಿಟ್ಕೊಂಡಿದ್ದೀನಿ, ಅರ್ಧ ಸ್ಪೂನ್ ಒಣಮೆಣಸಿನ್ಕಾಯಿ ಫ್ಲೇಕ್ಸ್ ತೊಗೊಂಡಿದ್ದೀನಿ, ಕಾಲು ಸ್ಪೂನ್ ಹಿಂಗೆ ತೊಗೊಂಡಿದ್ದೀನಿ, ಚಿಟಿಕೆ ಅಡುಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮಾಡೋ ವಿಧಾನನ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಲೋಟ ಅಕ್ಕಿ ನೆನೆಸಿಟ್ಕೊಂಡಿದ್ದೀನಲ್ಲ ಒಂದು ಮೂರು ಗಂಟೆ, ಅದನ್ನು ದೋಸೆ ಹಿಟ್ಟನ್ನು ಅದಕ್ಕೆ ನುಣ್ಣಗೆ ರುಬ್ಕೊ ಬಂದ್ಬಿಡೋಣ. ಸ್ವಲ್ಪ ನೀರು ಹಾಕಿ ನೋಡಿ, ಒಂದು ಲೋಟ ಅಕ್ಕಿನ ಮಿಕ್ಸಿ ಜಾರ್ನಲ್ಲಿ ದೋಸೆ ಹಿಟ್ಟನ್ನು ಅದಕ್ಕೆ ನುಣ್ಣಗೆ ರುಬ್ಕೊ ಬಂದಿದ್ದೀನಿ. ಈಗ ಅಗಲವಾದ ಒಂದು ಬೌಲಿಗೆ ಬಗ್ಗಿಸ್ಕೊಬಿಡೋಣ. ಈಗ ಅಕ್ಕಿ ರುಬ್ಕೊ ಬಂದಿದ್ದ ಮಿಕ್ಸಿ ಜಾರ್ಗೆ ಬೇಯಿಸಿಟ್ಕೊಂಡಿರೋ ಆಲೂಗೆಡ್ಡೆ ಹಾಕಿ ಒಂದೆರಡು ಸ್ಪೂನ್ ನೀರು ಹಾಕಿ ಆಲೂಗೆಡ್ಡೆನೂ ನುಣ್ಣಗೆ ರುಬ್ಕೊ ಬಂದ್ಬಿಡೋಣ. ನೋಡಿ, ಒಂದೆರಡು ಸ್ಪೂನ್ ನೀರು ಹಾಕಿ ಬೆಂದಿರೋ ಆಲೂಗೆಡ್ಡೆನ ನುಣ್ಣಗೆ ರುಬ್ಕೊ ಬಂದಿದ್ದೀನಿ. ಇದನ್ನು ಈ ರುಬ್ಬಿಟ್ಕೊಂಡಿರೋ ಅಕ್ಕಿ ಮಿಶ್ರಣಕ್ಕೆ ಮಿಕ್ಸ್ ಮಾಡ್ಕೊಬಿಡೋಣ. ಈಗ ಕೈಯಿಂದ ಚೆನ್ನಾಗಿ ಮಿಲಾಯಿಸಿ ಇದನ್ನು ಎರಡನ್ನು ಹೊಂದ್ಕೊಳ್ಳೋ ರೀತಿ ಕಲಿಸ್ಕೋಬೇಕು. ಯಾಕಂದರೆ ಅಕ್ಕಿ ಹಿಟ್ಟು ಆಲೂಗೆಡ್ಡೆ ಬೇಯಿಸಿರೋದು ಇದು ಸ್ವಲ್ಪ ಅಂಟಂಟಂಗಿರುತ್ತೆ ಆಲೂಗೆಡ್ಡೆ ಬೇಯಿಸಿದ್ದು. ಹೊಂದ್ಕೊಳ್ಳೋವರೆಗೂ ಚೆನ್ನಾಗಿ ಕೈನಲ್ಲಿ ಬೀಟ್ ಮಾಡ್ಕೊಳ್ಳೋಣ. ಇವೆರಡು ಮಿಕ್ಸ್ ಮಾಡಿ ರುಬ್ಬಿದ ಅಕ್ಕಿ ಹಿಟ್ಟು ಜೊತೆಗೆ ರುಬ್ಬಿದ ಆಲೂಗೆಡ್ಡೆನ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಇವೆರಡು ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಐದು ನಿಮಿಷ ಈ ರೀತಿ ಕೈನಲ್ಲಿ ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ಎರಡು ಒಟ್ಟಿಗೆ ಹೊಂದ್ಕೋಬೇಕು. ನೋಡಿ, ಆಲೂಗಡ್ಡೆ ಮಿಶ್ರಣ ಮತ್ತು ರುಬ್ಬಿದ ಅಕ್ಕಿ ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ಕೊಂಡಿದ್ದೀನಿ. ಈ ಕಡೆಗೆ ಗ್ಯಾಸ್ ಮೇಲೆ ಬಾಣಲಿ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯಕ್ಕೆ ಇಟ್ಬಿಡೋಣ. ಈಗ ಅಕ್ಕಿ ಆಲೂಗೆಡ್ಡೆ ರುಬ್ಬಿಟ್ಕೊಂಡಿರೋ ಮಿಶ್ರಣಕ್ಕೆ ಈಗ ಮಸಾಲೆ ಐಟಮ್ ಸೇರಿಸ್ಕೊಬಿಡೋಣ. ನೋಡಿ, ಒಂದು ಮೂರು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ತುರಿದಿಟ್ಕೊಂಡಿರೋ ಶುಂಠಿ, ಅರ್ಧ ಸ್ಪೂನ್ ಜೀರಿಗೆ, ಕಾಳು ಮೆಣಸು ತರ್ತರಿಯಾಗಿ ಕುಟ್ಟಿಟ್ಕೊಂಡಿರೋದು, ಒಣಮೆಣಸಿನ್ಕಾಯಿ ಫ್ಲೇಕ್ಸು, ರುಚಿಗೆ ತಕ್ಕಷ್ಟು ಉಪ್ಪು, ಇಂಗು ಕಾಲು ಸ್ಪೂನು, ಚಿಟಿಕೆ ಸೋಡಾ, ಇವಿಷ್ಟನ್ನು ಮಿಶ್ರಣ ಮಾಡಿ ಈಗ ಚೆನ್ನಾಗಿ ಕೈಯಿಂದ ಉಪ್ಪು ಖಾರ ಎಲ್ಲ ಹೊಂದ್ಕೊಳ್ಳೋ ರೀತಿಲಿ ಹಿಟ್ಟೊಳಗೆ ಕಲಿಸ್ಕೊಳ್ಳೋಣ. ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ವಲ್ಲ, ಎಣ್ಣೆ ಕಾಯ್ದಿದೆ. ಈಗ ನೋಡಿ, ಈ ರೀತಿ ಬೋಂಡದ ಹಿಟ್ಟು ತೊಗೊಂಡು ಅಕ್ಕಿ ಬೋಂಡನ ಕರ್ಕೋಬೇಕು.
ನೋಡಿ, ಬೋಂಡ ಬೇಯಕ್ಕಾಗ್ತಿದ್ರೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಬರೀ ಅಕ್ಕಿಯಿಂದನೇ ಈ ರೀತಿ ಬೋಂಡ ಮಾಡ್ಕೋಬೋದು ಅಂತ ಸುಲಭವಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಮಳೆಗೂ ಚಳಿಗೂ ತುಂಬಾ ರುಚಿಯಾಗಿರುತ್ತೆ, ಎಲ್ಲರೂ ಮಾಡ್ಕೊಳ್ಳಿ. ನೋಡಿ, ಬೋಂಡ ಬೇಯಕ್ಕಾಕಿ ಎರಡು ನಿಮಿಷ ಆಯಿತು. ಇನ್ನೊಂದು ಕಡೆಗೆ ತಿರುಗಿಸಿ ಬೇಯಿಸ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಬೋಂಡ, ತುಂಬಾ ರುಚಿಯಾಗಿರುತ್ತೆ, ಎಲ್ಲರೂ ಮಾಡ್ಕೊಳ್ಳಿ. ಒಂಬಣ್ಣ ಬರೋವರೆಗೂ ಎರಡು ಕಡೆ ಮುಗುಚಿ ಗರ್ಗರಿಯಾಗಿ ಬೇಯಿಸ್ಕೋಬೇಕು. ನೋಡಿ, ಈಗ ಒಂಬಣ್ಣ ಗರ್ಗರಿಯಾಗಿ ಬೋಂಡ ಬೆಂದಿದೆ, ತೆಕ್ಕೊಬಿಡೋಣ ಬಾಂಟೆಯಿಂದ. ಮತ್ತು ಇದೇ ರೀತಿ ಬೋಂಡನ ಎಲ್ಲ ಬೇಯಿಸ್ಕೊಬಿಡೋಣ. ನೋಡಿ, ಎಷ್ಟು ಗರ್ಗರಿಯಾಗಿದೆ, ತುಂಬ ತಿನ್ನೋದಕ್ಕೆ ತುಂಬ ರುಚಿ ಇದು, ಮಾಡ್ಕೊಳ್ಳಿ. ನೋಡಿದ್ರಲ್ಲ, ರುಚಿ ರುಚಿಯಾದ ಆರೋಗ್ಯಕರವಾದ ಅಕ್ಕಿ ಬೋಂಡ. ಒಂದು ಲೋಟದ ಅಕ್ಕಿಲಿ ಇಷ್ಟು ಬೋಂಡ ಆಗಿದೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಕಾಂಬಿನೇಷನ್ ಆಗಿ ಪುದೀನ ಚಟ್ನಿ ಮಾಡ್ಕೋಬೋದು ಅಥವಾ ಕೆಂಪು ಚಟ್ನಿ ಮಾಡಿಕೊಂಡು ಸರ್ವ್ ಮಾಡ್ಕೋಬೋದು. ನಾನು ಟೀ ಜೊತೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ, ಸುಲಭವಾಗಿ ಮಾಡ್ಕೋಬೋದು. ನೀವು ನಿಮ್ಮ ಮನೇಲಿ ಮಾಡಿ ಹೇಗಿತ್ತು ಅಂತ ನಾನು ಕಮೆಂಟ್ ಮಾಡಿ ಹೇಳಿ. ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನ್ ಮೇಲೆ ಪ್ರೆಸ್ ಮಾಡಿ ಹೊಸ ನೋಟಿಫಿಕೇಷನ್ಗೋಸ್ಕರ. ಮುಂದಿನ ಹೊಸ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.